ಮೊದಲು ರೋಗದ ಪತ್ತೆ.
ಮತ್ತೆ ಮತ್ತೆ ಪರೀಕ್ಷೆ.
ನಂತರ ಮಾಡು ಚಿಕಿತ್ಸೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಧನುಶ್ರೀ. ಹಸಿ ಬಿಸಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಟೈಮ್ ಆಗ್ತೈತೆ, ಇನ್ನೂ ನನ್ನ ಕೈಗೆ ಸ್ಕ್ರಿಪ್ಟೇ ಬಂದಿಲ್ಲ. ಎಲ್ರಿ ಸ್ಕ್ರಿಪ್ಟು?
ಮೇಡಮ್, ಹೊಸ ರಿಪೋರ್ಟರ್ ಬಂದಾರೆ, ಹೊಸ ನ್ಯೂಸ್ ತರಕ್ಕೆ ಇದ್ದಾರೆ. ಕಾಲ್ ಕನೆಕ್ಟ್ ಆಗ್ತಿದೆ, ಮಾತಾಡಿ.
ಹೊಸ ರಿಪೋರ್ಟರ್ ಬೇರೆ ಎಲ್ಲೋರೋ ಏನು ಮಾಡ್ತಾರೋ. ಹಲೋ ಹಲೋ, ಕೇಳಿಸ್ತಿದ್ಯಾ? ಹಲೋ.
ಮೇಡಮ್, ನಾನು ಇಲ್ಲಿದ್ದೀನಿ, ಕಾಣಿಸ್ತಾ ಇದ್ದೀನಾ?
ಹಾಂ, ಹೇಳಿ. ಎಲ್ಲಿ?
ರಿಪೋರ್ಟರ್ ಅನಿರುದ್ಧ್.
ಹೊಸಬ್ರ ಅಳುಬ್ರ ವಿಷಯ ಹೇಳ್ರಿ.
ಮೇಡಮ್, ಸಿಕ್ತು ಸಿಕ್ತು. ನೋಡಿದ್ರ ಮೇಡಮ್, ಇವತ್ತು ಒಳ್ಳೆ ನ್ಯೂಸ್ ಸಿಕ್ಕೈತೆ. ಸಂಡೇ ಹೆಂಗೋ ಸ್ಕೂಲಿಗೆ ರಜೆ ಇರುತ್ತೆ, ಮನೇಲಿ ಸ್ಪೆಷಲ್ ಗಿಷಲ್ ಮಾಡ್ತಾರೆ. ಈ ಕ್ಯಾಮ್ರಾಮ್ಯಾನ್ ಅಲ್ಲೇ ಮಾಡ್ತಿದ್ದೀರಿ, ಇಲ್ಲಿ ಬನ್ನಿ ತೆಗೀರಿ.
ಬಂದೆ ಸಾಬ್, ಬಂದೆ.
ನೋಡಿದ್ರ ಮೇಡಮ್, ಎಷ್ಟು ಆಳವಾಗಿ ಅಳತೆ ಮಾಡ್ತಾವ್ರೆ. ನಮಸ್ತೆ ಮಕ್ಕಳ, ನನ್ನ ಹೆಸರು ಅನಿರುದ್ಧ. ಹಸಿ ಬಿಸಿ ನ್ಯೂಸ್ ಚಾನಲಿಂದ ಬಂದಿದ್ದೀವಿ.
ಸರ್, ನಾವು ಗ್ರೂಪ್ ಸ್ಟಡಿ ಮಾಡ್ತಾ ಇಲ್ಲ ಸರ್. ನಾವು 30 ಮನೆಗೆ ಹೋಗಿ ಪ್ಲಾಸ್ಟಿಕ್ ಬಗ್ಗೆ ಸರ್ವೆ ಮಾಡಿದ್ವಿ ಸರ್. ಅದ್ರ ಬಗ್ಗೆ ಚರ್ಚೆ ಮಾಡ್ತಿದ್ವಿ ಸರ್.
ವಾವ್ ಅನಿರುದ್ಧ ಅವರೇ, ಒಳ್ಳೆ ಸುದ್ದಿ ಹೇಳಿದ್ರಿ. ಇನ್ನು ಈ ಹಸಿ ಬಿಸಿ ನ್ಯೂಸ್ನಲ್ಲಿ ಇದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಆಗಲಿದೆ. 30 ಮನೇಲಿ ಸರ್ವೆ ಮಾಡಿದ್ದಾರೆ ಈ ಮಕ್ಕಳು. ಇದ್ರ ಬಗ್ಗೆ ಇಂಚಿಂಚು ಮಾಹಿತಿ ಕೊಡ್ತಿದೀವಿ ನೋಡಿ ವೀಕ್ಷಕರೇ.
ಏನ್ ಕಾರಣಕ್ಕೆ ಸರ್ವೆ ಮಾಡಿದ್ದೀರಾ?
ನಾವೀಗ ಪ್ಲಾಸ್ಟಿಕ್ ಅಭಿಯಾನ ಮಾಡ್ತಿದೀವಲ್ವಾ?
ವಾವ್ ಅನಿರುದ್ಧ ಅವರೇ, ಇನ್ನೊಂದು ವಿಷಯ ಪ್ಲಾಸ್ಟಿಕ್ ಅಭಿಯಾನನಂತೆ, ಅದೇನ್ ಕೇಳಿ.
ನಾವು ಹೋದ ವರ್ಷ ಕ್ಲೈಮೇಟ್ ಚೇಂಜ್ ಬಗ್ಗೆ ತಿಳ್ಕೊಂಡಿದ್ವಲ್ಲ, ಅದಕ್ಕೆ ಪ್ಲಾಸ್ಟಿಕ್ ಸುಡೋದೇ ಒಂದು ದೊಡ್ಡ ಕಾರಣ ಅಂತ ಗೊತ್ತಾಯ್ತು.
ನಾವು ನಮ್ಮ ಪಂಚಾಯ್ತಿಲಿ 7 ಹಳ್ಳಿಲೂ ಪ್ಲಾಸ್ಟಿಕ್ ಅಭಿಯಾನ ಶುರು ಮಾಡಿದ್ವಿ. ಇದಕ್ಕೆ ಪಂಚಾಯ್ತಿ PDO ಮತ್ತು ಬಿಲ್ ಕಲೆಕ್ಟ್ರು ಸಹ ಒಂದು ಹಳ್ಳೀಲಿ ನಮ್ಮ ಜೊತೆ ಕೈ ಜೋಡಿಸಿದ್ರು.
ಸರ್, ಇವಾಗ ಹನುಮಂತನ ಬಾಲಕ್ಕೆ ಬೆಂಕಿ ಬಿದ್ದಾಗ ಇಡೀ ಲಂಕೆ ಹೆಂಗ್ ಸುಟ್ಟೋಯ್ತೋ ವಿಷಯನ ಇಟ್ಕೊಂಡು ಪ್ರತಿ ಹಳ್ಳಿಲೂ ಪ್ಲಾಸ್ಟಿಕ್ ಜಾಸ್ತಿ ಆಗುತ್ತೆ ಅಂತ ನಾವು ರೋಡ್ಸ್ ಪ್ರತಿ ಹಳ್ಳಿಲೂ ಬಿದ್ದಿರ್ತಕ್ಕಂಥ ಪ್ಲಾಸ್ಟಿಕ್ನ ಒಂದು ದಾರಕ್ಕೆ ಎಣ್ಸ್ಕೊಂಡು ಹನುಮಂತನ ಬಾಲು ಥರ ಮಾಡಿದ್ವಿ.
ಅಷ್ಟೇ ಅಲ್ಲ ಸರ್, ಹಳ್ಳಿ ಹಳ್ಳಿಲಿ ಪ್ಲಾಸ್ಟಿಕ್ ಬಗ್ಗೆ ಘೋಷಣೆ ಕೂಗ್ಕೊಂಡು ಹಾಡು ಹೇಳ್ಕೊಂಡು ಶುರು ಮಾಡುದು ಸರ್.
ಈ ಜಲ ಈ ಮಣ್ಣು ನಮ್ಮದು, ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರದು?
7 ಹಳ್ಳಿಲೂ ಪ್ಲಾಸ್ಟಿಕ್ ಅಧ್ಯಯನ ಮಾಡ್ತಿದ್ರಾ?
7 ಹಳ್ಳಿಲೂ ಮಾಡೋಕ್ಕಾಗಲ್ಲ, ನಾವು 40 ಮನೆ ಇರೋ ಒಂದು ಕಾಲೋನಿಲಿ ಮಾಡ್ತಾ ಇದ್ದೀವಿ. ಅದು ಎಳ್ಚಹಳ್ಳಿ ಕಾಲೋನಿಲಿ. ನಾವು ಹವಾಮಾನ ಬದಲಾವಣೆ ಅಂತ ತೊಂದರೆ ಏನು ಅಂತ ಆಗುತ್ತೆ ಅನ್ನೋದಕ್ಕೆ ನಾವು ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ಅವ್ರ ಜೊತೆ ನಾವು ಸೇರ್ಕೊಂಡು 3 ದಿನ ನಾಟಕ ಮಾಡಿದ್ವಿ.
ಸಂಸಾರ ತನ್ನ ಮಕ್ಕಳ ಅಷ್ಟೇ ಮುಖ್ಯ ಆಗುತ್ತೆ. ಜಗತ್ತಿನಲ್ಲಿ ಆಗು ಹೋಗುವ.
ಜಗತ್ತಿನ ವಿದ್ಯಮಾನಗಳು ತಿಳಿದಿಲ್ಲ, ತಿಳಿಸೋರು ಇಲ್ಲ.
ಅದಾದಮೇಲೆ ನಾವು ಪ್ಲಾಸ್ಟಿಕ್ ಅಭಿಯಾನನ ಅದೊಂದು ಕಾಲೋನಿಲಿ ಶುರು ಮಾಡಿದ್ದೀವಿ. ನಾವು ನಾಟಕ ಮಾಡಾದ್ಮೇಲೆ ಪ್ರತಿ ಮನೆಗೂ ಹೋಗಿ ಪ್ಲಾಸ್ಟಿಕ್ನ ಸುಡಬೇಡಿ, ಪಂಚಾಯತಿಯಿಂದ ಗಾಡಿ ಬರುತ್ತೆ ವಾರಕ್ಕೊಂದ್ಸತಿ, ಪ್ಲಾಸ್ಟಿಕ್ನ ನೀವು ಗಾಡಿಗೆ ಹಾಕಿ ಅಂತ ಅವರಲ್ಲಿ ಮನವಿ ಮಾಡಿಕೊಂಡು. ಬಕೆಟ್ ಕೊಟ್ಟಾರಲ್ವಾ, ಆ ಬಕೆಟಿಗೆ ಹಾಕ್ರೆ ಪಂಚಾಯತಿ ಕಡೆಯಿಂದ ಗಾಡಿ ಇಲ್ಲೇ ನಿಮ್ಮ ಮನೆ ಮುಂದೆ ಹೋಗುತ್ತೆ ಗಾಡಿ, ಆ ಗಾಡಿಗೆ ಹಾಕ್ಬೇಕಂಟಿ.
ಕವರ್ಗಳೆಲ್ಲ ಏನು ಮಾಡ್ತೀವಿ?
ಒಲೆ ಒಳಿಗೆ ಹಾಕ್ಬೇಡ ನಾಗಂಟಿ.
ಈ ಅಭಿಯಾನ ಹೆಂಗ್ ಮುಂದುವರಿತು, ಜನ ಇದಕ್ಕೆ ಸ್ಪಂದಿಸಿದ್ರ ನೋಡೋಣ ಬನ್ನಿ.
ಮೊದಲು ಪ್ಲಾಸ್ಟಿಕ್ನ ಮತ್ತು ಹಸಿ ಕಸನ ಮಿಕ್ಸ್ ಮಾಡಿ ಕೊಡ್ತಿದ್ರು. ಕೆಲವೊಂದು ಸರಿ ನಾವು ಅವ್ರ ಮುಂದೆನೇ ಕೈ ಹಾಕಿ ತೆಗಿಬೇಕಾಗ್ತಿತ್ತು. ಇವಾಗ ಇತ್ತೀಚಿಗೆ ಒಂದು 2 ತಿಂಗಳಿಂದ ಕೆಲವು ಮನೇಲಿ ಪ್ಲಾಸ್ಟಿಕ್ನ ಕೊಡ್ತಾ ಇದ್ದಾರೆ. ಮತ್ತು ಒಂದೆರಡು ಮನೇಲಿ ನಾವು ಪ್ಲಾಸ್ಟಿಕ್ಕೇ ಬಳಸಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವು ಮನೇಲಿ ಮರ್ತು ಹಾಕ್ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ. ಮತ್ತು ಮಕ್ಳುಗಳು ತಂದು ಹಾಕ್ತಾರೆ ಅಂತ ಹೇಳ್ತಾರೆ. ಒಟ್ಟಾರೆ ನೋಡೋಕ್ಕೋದ್ರೆ ಮೊದಲಿಗಿಂತ ಇವಾಗ ಪರವಾಗಿಲ್ಲ.
ಇಷ್ಟೆಲ್ಲ ನಡೀತಿದ್ರು ಈ ಮಕ್ಕಳು ಸರ್ವೆ ಎಂತಕ್ಕೆ ಮಾಡಿದ್ರು, ಇದ್ರ ಉದ್ದೇಶ ಏನಿತ್ತು ತಿಳ್ಕೊಳ್ಳೋಣ ಮುಂದಿನ ದಿನಗಳಲ್ಲಿ. ಕಾಯ್ತಾ ಇರಿ, ನೋಡ್ತಾ ಇರಿ ಹಸಿ ಬಿಸಿ ನ್ಯೂಸ್. ನಾನು ನಿಮ್ಮ ಧನಶ್ರೀ.
ನೋಡ್ದಲ್ಲ ಮೇಡಮ್, ಮಕ್ಕಳೆಲ್ಲ ಎಷ್ಟೆಲ್ಲ ಮಾಡ್ಯಾರೆ. ಹೊಸ ಸುದ್ದಿ ಕೊಡ್ತಾ ಇರ್ತೀನಿ. ಅನಿರುದ್ಧ್, ಕ್ಯಾಮ್ರಾಮನ್ ಚಂದನ.